ನಮಸ್ಕಾರ, welcome to YOYO TV Kannada. ನಮ್ಮ ದೇಶವು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ಲೆಕ್ಕವಿಲ್ಲದಷ್ಟು ಅದ್ಭುತ ಸೊಬಗನ್ನ ಹೊಂದಿದೆ. ಆದರೂ ಕೂಡ ಕೆಲವೊಮ್ಮೆ ಬೇರೆ ಹೊರದೇಶಗಳಿಗೂ ಒಮ್ಮೆ ವಿಸಿಟ್ ಮಾಡಬೇಕು, ಟ್ರಿಪ್ ಮಾಡಲೇಬೇಕು ಎಂದೆನಿಸುತ್ತದೆ. ಹೀಗಿರುವಾಗ ಇಲ್ಲಿ ಹಣದ ಅಭಾವ ಅಥವಾ ಸಮಯದ ಅಭಾವ ಕೂಡ ಅಡ್ಡಿಯಾಗಬಹುದು. ಇದಕ್ಕಾಗಿ ನಿಮ್ಮ ಕನಸನ್ನ ನನಸು ಮಾಡಲು ಒಂದು ಅವಕಾಶ ಇದೆ. ವಿದೇಶಕ್ಕೆ ಹೋಗಿ ನೋಡುವ ಸ್ಥಳಗಳಂತೆ ನಮ್ಮಲ್ಲೂ ಕೂಡ ಅಂತಹ ತಾಣಗಳಿವೆ. ಆದರೆ ಈ ಮಾಹಿತಿ ನಿಮಗೆ ತಿಳಿಯದೇ ಇರಬಹುದು ಅಷ್ಟೇ. ಹಾಗಾದ್ರೆ ಅದು ಎಲ್ಲಿ ಅಂತೀರಾ? ನಾವು ಈಗ ತೋರಿಸುವ ವರದಿಯನ್ನ ಒಮ್ಮೆ ನೋಡಿ. ಹೌದು, ಟ್ರಿಪ್ ಎಂದು ಪ್ಲಾನ್ ಮಾಡಿದಾಗ ಮೊದಲು ನಾವು ಸ್ಥಳಗಳ ಲಿಸ್ಟ್ ಅನ್ನ ಮಾಡ್ತೇವೆ. ಈ ಲಿಸ್ಟ್ನಲ್ಲಿ ನಿಮ್ಮ ಕನಸಿನ ಸ್ವಿಟ್ಜರ್ಲ್ಯಾಂಡ್ ಕೂಡ ಒಂದಾಗಿರುತ್ತೆ. ಆದರೆ ಇಷ್ಟೊಂದು ದೂರ ವೆಚ್ಚದ ಪ್ರಯಾಣ ಮಾಡುವುದು ಅಷ್ಟು ಸುಲಭದ ಮಾತಲ್ಲ. ಆದರೆ ಪ್ರಪಂಚದ ಅತ್ಯದ್ಭುತ ಸ್ಥಳ ಎನಿಸಿಕೊಂಡಿರುವ ಸ್ವಿಟ್ಜರ್ಲ್ಯಾಂಡ್ ಅನ್ನ ಭೇಟಿ ಮಾಡಲೇಬೇಕು ಎನ್ನುವ ತವಕ ಕೆಲವರಲ್ಲಿ ಇದ್ದೇ ಇರುತ್ತದೆ. ಹೀಗಾಗಿ ಈ ಜಾಗ ಸ್ವಿಟ್ಜರ್ಲ್ಯಾಂಡ್ ಅನ್ನೇ ಹೋಲುವ ಕೆಲವೊಂದು ನೆಮ್ಮದಿಯ ತಾಣಗಳು ನಿಮಗೆ ಕಾಣಸಿಗಲಿವೆ. ಬಹುಶಃ ಇಲ್ಲಿಗೆ ಭೇಟಿ ನೀಡಿದ್ರೆ ನಿಮ್ಮ ಟ್ರಿಪ್ ಪ್ಲಾನ್ ಕಂಪ್ಲೀಟ್ ಆಗಬಹುದು. ಅದ್ಯಾವುದು ಅಂತೀರಾ? ಮೊದಲನೇದಾಗಿ ಖಜ್ಜಿಯಾರ್. ಈ ಸ್ಥಳ ಇರುವುದು ಹಿಮಾಚಲ ಪ್ರದೇಶದಲ್ಲಿ. ಸಾಮಾನ್ಯವಾಗಿ ಭಾರತದ ಮಿನಿ ಸ್ವಿಟ್ಜರ್ಲ್ಯಾಂಡ್ ಎಂದು ಕರೆಯಲ್ಪಡುವ ಖಜ್ಜಿಯಾರ್ ಭಾರತದ ಹಿಮಾಚಲ ಪ್ರದೇಶದ ಚಂಬಾ ಜಿಲ್ಲೆಯ ಗಿರಿಧಾಮವಾಗಿದೆ. ಡಾಲ್ಹೌಸಿ ಬಳಿಯಿರುವ ಒಂದು ಸಣ್ಣ ಪಟ್ಟಣವಾಗಿದೆ. ವಿಶಾಲವಾದ ಹಸಿರು ಹುಲ್ಲುಗಾವಲುಗಳನ್ನ ಇಲ್ಲಿ ನೀವು ಕಾಣಬಹುದಾಗಿದೆ. ನೆಕ್ಸ್ಟ್ ಔಲಿ. ಇದು ಉತ್ತರಾಖಂಡದ ಸ್ಥಳ. ಇಲ್ಲಿನ ಸ್ಕೀ ರೆಸಾರ್ಟ್ಗಳು ಮತ್ತು ಶುದ್ಧ ಗಾಳಿಗೆ ಹೆಸರುವಾಸಿಯಾದ ಔಲಿ ಸೇಬು ತೋಟ, ಶಂಕುಮರ ಮತ್ತು ಓಕ್ ಕಾಡುಗಳಿಂದ ಆವೃತವಾಗಿದೆ. ಹಿಮ ಮತ್ತು ನಂದಾದೇವಿಯ ಅದ್ಭುತ ನೋಟಗಳನ್ನು ನೀಡುವ ಹಿಮಭರಿತ ಸ್ಥಳವಾದ ಔಲಿ ಸ್ವಿಸ್ಕಿ ಪಟ್ಟಣಗಳನ್ನು ಹೋಲುವ ನೋಟವನ್ನ ಹೊಂದಿದೆ. ಮತ್ತೊಂದು ತವಾಂಗ್. ಇದು ಅರುಣಾಚಲ ಪ್ರದೇಶದಲ್ಲಿ ಬರುತ್ತೆ. ಇಲ್ಲಿರುವ ತವಾಂಗ್ನ ಬೌದ್ಧ ಮಠಗಳು, ಆಲ್ಪೈನ್ ಭೂದೃಶ್ಯಗಳು ಮತ್ತು ಹಿಮಭರಿತ ರಸ್ತೆಗಳ ಮಿಶ್ರಣವು ಸ್ವಿಸ್ ಪ್ರವಾಸದ ಅನುಭವವನ್ನು ಪ್ರವಾಸಿಗರಿಗೆ ನೀಡುತ್ತದೆ. ಮತ್ತೊಂದು ತವಾಂಗ್ ಐತಿಹಾಸಿಕವಾಗಿ ಮತ್ತು ನೈಸರ್ಗಿಕವಾಗಿ ಎರಡು ರೀತಿಯಲ್ಲಿ ಸಂಪನ್ನವಾಗಿದೆ. ಮತ್ತೊಂದು ಈ ಗುಲ್ಮಾರ್ಗ್. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇದು ಕಂಡುಬರುತ್ತೆ. ಜಮ್ಮು ಕಾಶ್ಮೀರದ ಫಿರ್ ಪಂಜಾಲ್ ವಲಯದಲ್ಲಿರುವ ಈ ತಾಣ ಜನಪ್ರಿಯ ಸ್ಕೀಯಿಂಗ್ ತಾಣವಾಗಿದ್ದು, ಹೂಗಳ ಹುಲ್ಲುಗಾವಲುಗಳು ಹಾಗೂ ಕಂದರಗಳು, ನಿತ್ಯ ಹರಿದ್ವರ್ಣ ಕಾಡುಗಳು, ಕಣಿವೆಗಳಂತಹ ಪರಿಸರ ಅದ್ಭುತವನ್ನ ಹೊಂದಿದೆ. ಜೊತೆಗೆ ಗುಲ್ಮಾರ್ಗ್ನಲ್ಲಿ ಗೊಂಡೋಲಾ ರೈಡ್ ಜನಪ್ರಿಯವಾಗಿದೆ. ಅದರಂತೆ ಯಮಾಂಗ್ ಕಣಿವೆ. ಸಿಕ್ಕಿಂನಲ್ಲಿ ಕಂಡುಬರುವ ಈ ರೋಡೋಡೆಂಡ್ರಾನ್ ಹೂಗಳು ಮತ್ತು ಹಿಮದಿಂದ ಆವೃತವಾದ ದೃಶ್ಯಾವಳಿಗಳಿಗೆ ಹೆಸರುವಾಸಿಯಾದ ಯಮಾಂಗ್ ಕಣಿವೆ ಪ್ರಕೃತಿ ಪ್ರಿಯರಿಗೆ ಒಂದು ಸ್ವರ್ಗವಾಗಿದೆ. ಹಿಮಾಲಯನ್ ಶಿಖರಗಳಿಂದ ಸುತ್ತುವರೆದಿರುವ ವರ್ಣರಂಜಿತ ಕಣಿವೆಯು ಸ್ವಿಟ್ಜರ್ಲ್ಯಾಂಡ್ನ ಹೂವಿನ ವಸಂತ ಕಾಲವನ್ನ ನೆನಪಿಸುವ ದೃಶ್ಯವನ್ನ ಪ್ರವಾಸಿಗರಿಗೆ ಕಟ್ಟಿಕೊಡುತ್ತಿದೆ. ಒಟ್ಟಾರೆ ಈ ಮೂಲಕ ಕಡಿಮೆ ಬಜೆಟ್ನಲ್ಲಿ ಕಡಿಮೆ ಸಮಯದಲ್ಲಿ ಇಂತಹ ತಾಣಗಳಿಗೆ ಹೋಗಿ ಬರಬಹುದು. ಉತ್ತರಾಖಂಡ್ನ ಚೊಪ್ಟಾ ಕಣಿವೆ ಹಿಮಾಲಯದ ಪ್ರದೇಶವಾಗಿದ್ದು, ಇದು ಹುಲ್ಲುಗಾವಲುಗಳು, ಜಲಪಾತಗಳು, ವನ್ಯಜೀವಿಗಳು ಹೀಗೆ ಹಲವು ವಿಶೇಷತೆಗಳನ್ನು ಹೊಂದಿದೆ. ಇಲ್ಲಿನ ಆಲ್ಪೈನ್ ಹುಲ್ಲುಗಾವಲುಗಳು ಮತ್ತು ಹಿಮದಿಂದ ಆವೃತವಾದ ಶಿಖರಗಳು ಈ ಪ್ರದೇಶದ ಸೌಂದರ್ಯವನ್ನು ಹೆಚ್ಚಿಸಿವೆ ಮತ್ತು ಸ್ವಿಸ್ ಅನುಭವ ನೀಡುವುದರಲ್ಲಿ ಯಾವುದೇ ಸಂಶಯವಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.